ರಾಯಲ್ ರೀಜನಲ್ ಟೂರಿಸಂ ಪ್ರಾಧಿಕಾರ ರಚನೆ ಸಂಬಂಧ ರಾಜ್ಯ ಸರ್ಕಾರ ಸೂಕ್ತ ತೀರ್ಮಾನ ಕೈಗೊಳ್ಳಲಿದೆ ಎಂದು ಪ್ರವಾಸೋದ್ಯಮ ಸಚಿವ ಎಚ್ ಕೆ ಪಾಟೀಲ್ ವಿಧಾನ ಪರಿಷತ್ನಲ್ಲಿಂದು ಹೇಳಿದ್ದಾರೆ. ಕರ್ನಾಟಕ ಪ್ರವಾಸೋದ್ಯಮ ವ್ಯಾಪಾರ ಸೌಲಭ್ಯ ನಿಯಂತ್ರಣ ತಿದ್ದುಪಡಿ ವಿಧೇಯಕ ಚರ್ಚೆಯಲ್ಲಿ ಪಾಲ್ಗೊಂಡು ಅವರು ಈ ಭರವಸೆ ನೀಡಿದ್ದಾರೆ. ಹೇಮಲತಾ ನಾಯಕ್ ಅವರ ಪ್ರಸ್ತಾಪಕ್ಕೆ ಉತ್ತರಿಸಿದ ಸಚಿವ ಎಚ್ ಕೆ ಪಾಟೀಲ್, ಯಲ್ಲನಗುಡ್ಡದ ಸಮಗ್ರ ಅಭಿವೃದ್ಧಿಗಾಗಿ ರಾಜ್ಯ ಸರ್ಕಾರ ಇನ್ನೂರ ಮೂವತ್ತು ಕೋಟಿ ರೂಪಾಯಿ ಮೀಸಲಿರಿಸಿದೆ ಎಂದು ಹೇಳಿದರು. ಪಿಎಚ್ ಪೂಜಾರ್ ಆಗ್ರಹಕ್ಕೆ ಪ್ರತಿಕ್ರಿಯಿಸಿದ ಸಚಿವರು, ಅಂಜನಾದ್ರಿ ಬೆಟ್ಟದಲ್ಲಿ ರೋಪ್ ವೇ, ಕೇಬಲ್ ಕಾರು ಅಳವಡಿಕೆ ಮಾಡಲು ರಾಜ್ಯ ಸರ್ಕಾರ ನಿರ್ಧರಿಸಿದ್ದು, ಡಿಸೆಂಬರ್ ವೇಳೆಗೆ ಕಾಮಗಾರಿ ಆರಂಭವಾಗುವ ನಿರೀಕ್ಷೆಯಿದೆ ಎಂದು ತಿಳಿಸಿದರು. ನವೀನ್ ಕುಮಾರ್ ಹಾಗೂ ಡಿಎಸ್ ಅರುಣ್ ಪ್ರಸ್ತಾಪಿಸಿದ ಪ್ರಶ್ನೆಗೆ ಉತ್ತರಿಸಿದ ಎಚ್ ಕೆ ಪಾಟೀಲ್, ರಾಜ್ಯದ ಪ್ರವಾಸೋದ್ಯಮವನ್ನು ಬೇರೆ ದೇಶ ಅಥವಾ ಬೇರೆ ರಾಜ್ಯಗಳಿಗೆ ಹೋಲಿಸುವುದು ಬೇಡ ಎಂದರು.
Compare it with Kerala tourism. ನಮ್ಮ ಟೂರಿಸಮ್ ಅದ್ರಾಗ ನೀವು ನಿಮ್ಮ ನೋವೇನಿತ್ತು, ಡೊಮೆಸ್ಟಿಕ್ ಟೂರಿಸಮ್ ಬೆಳೀತಾ ಇಲ್ಲ. ಅದಕ್ಕೆ ನಾನು ನಮ್ಮ ಸರ್ಕಾರ ಬಂದಮೇಲೆ ನಾವೆಲ್ಲ ಸದಸ್ಯರು, ನಮ್ಮ ಕ್ಯಾಬಿನೆಟ್ ಸದಸ್ಯರೆಲ್ಲರೂ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಮಾತನಾಡಿ ಒಂದು ನಿರ್ಣಯಕ್ಕೆ ಬಂದಿದ್ದೇವೆ. Will not look at tourism department only a department for getting revenue. No, it is not the motto. ನಾವು ನಮ್ಮ ಕರ್ನಾಟಕವನ್ನು ಜನರಿಗೆ ತೋರಿಸ್ಬೇಕಂತೀವಿ. ಮೊದಲು ನಮ್ಮ ರಾಜ್ಯದ ಜನರಿಗೆ ತೋರಿಸ್ಬೇಕಂತೀವಿ, ರಾಜ್ಯದ ಮಕ್ಕಳಿಗೆ ತೋರಿಸ್ಬೇಕಂತೀವಿ.
ಕುರಿ ಹೋಗಿದ್ದಕ್ಕೆ ಕಾಲೇ ಕತ್ತರಿಸಾಕಿದ್ದಾರೆ. ಅವ್ನು ಸಾವೇ ಆಗೋಯ್ತು. ಮೂರೇ ದಿವಸ ಆಗಿರೋದು ಎಲ್ಲ.
ರಾಜ್ಯದಲ್ಲಿ ಅಲೆಮಾರಿ ಕುರಿಗಾಹಿಗಳ ಹಿತರಕ್ಷಣೆ ಮತ್ತು ಭದ್ರತೆ ಒದಗಿಸಲು ಸರ್ಕಾರ ಅಗತ್ಯ ಕ್ರಮ ಕೈಗೊಳ್ಳಲಿದೆ ಎಂದು ಪಶುಸಂಗೋಪನಾ ಸಚಿವ ಕೆ ವೆಂಕಟೇಶ್ ಹೇಳಿದ್ದಾರೆ. ವಿಧಾನಸಭೆಯಿಂದ ಅಂಗೀಕಾರ ರೂಪದಲ್ಲಿದ್ದ ಕರ್ನಾಟಕ ಸಾಂಪ್ರದಾಯಿಕ ಅಲೆಮಾರಿ ಕುರಿಗಾಹಿಗಳ ಕ್ಷೇಮಾಭಿವೃದ್ಧಿ ಕ್ರಮಗಳು ಮತ್ತು ದೌರ್ಜನ್ಯಗಳ ವಿರುದ್ಧದ ರಕ್ಷಣೆ ಕುರಿತ ವಿಧೇಯಕ ಚರ್ಚೆಯಲ್ಲಿ ಈ ವಿಷಯ ತಿಳಿಸಿದ ಅವರು, ಕುರಿಗಾಹಿಗಳು ವಲಸೆ ಹೋದಾಗ ಕುರಿಗಳನ್ನು ಹೊತ್ತುಕೊಂಡು ಹೋಗುವುದು, ದೌರ್ಜನ್ಯ ನಡೆಸುವುದು ಸೇರಿದಂತೆ ಇನ್ನಿತರ ಕೃತ್ಯಗಳಿಂದ ಅವರನ್ನು ರಕ್ಷಿಸುವುದು, ಭದ್ರತೆ ಒದಗಿಸಲು ಅನುಕೂಲವಾಗುವಂತೆ ವಿಧೇಯಕ ತರಲಾಗಿದೆ ಎಂದರು. ನೋಂದಣಿ ಮಾಡಿಕೊಂಡ ಕುರಿಗಾಹಿಗಳಿಗೆ ಕೈಗೆಟುಕುವ ದರದಲ್ಲಿ ವಸತಿಗಾಗಿ ಭೂ ಮಂಜೂರಾತಿ, ಜೀವ ವಿಮೆ, ಆರೋಗ್ಯ ವಿಮೆ, ಪಶು ವಿಮೆ, ಆರೋಗ್ಯ ಮತ್ತು ಶೈಕ್ಷಣಿಕ ಸೌಕರ್ಯ, ಆಹಾರ ಭದ್ರತೆ, ಕಲ್ಯಾಣ ಕಾರ್ಯಕ್ರಮಗಳನ್ನು ನೀಡಲಾಗುವುದು. ಇದಲ್ಲದೆ ಜಾನುವಾರುಗಳಿಗೆ ಲಸಿಕೆ ಸೇರಿದಂತೆ ವಿವಿಧ ಸೌಲಭ್ಯಗಳನ್ನು ಒದಗಿಸಲಾಗುವುದು ಎಂದು ತಿಳಿಸಿದರು.
ಅದನ್ನೆಲ್ಲ ನಾವು ಸರ್ಕಾರದ ಹಣದಿಂದಲೇ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ನಾವು ಮತ್ತೆ ಈ ನೋಂದಣಿ ಫೀಸ್ ನಾವೇ ತಗೊಳ್ಳೋದಿಲ್ಲ. ಎ ಪಿ ಎಂ ಸಿ ಮಾರ್ಕೆಟಿಗೆ ಹೋಗ್ತಕ್ಕ ಮಾರ್ಕೆಟಿಗೆ ಹೋದಾಗ ನೋಂದಣಿ ಫೀಸ್ ಏನು ತಗೊಳ್ಳೋದಿಲ್ಲ ನಾವು. ಫ್ರೀಯಾಗಿ ಅವ್ರನ್ನ ಮಾರ್ಕೆಟಿಗೆ ಬಿಡ್ತಕ್ಕಂಥದ್ದು ನಾವು ಅಲ್ಲಿ ಮಾರಾ ಮಾರಾಟ ಮಾಡೋಕ್ಕೆ ಅವಕಾಶ ಮಾಡ್ತೀವಿ. ಮತ್ತೆ ತಾವು ಹೇಳಿರ್ತಕ್ಕಂಥ ಕೆಲವು ಏನು ಅಂಶಗಳಿದ್ದಾವೆ ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ಮುಂದೆ ನಾವು ರೂಲ್ಸ್ ಮಾಡೋ ಸಂದರ್ಭದಲ್ಲಿ ಅದನ್ನೆಲ್ಲ ಸೇರಿಸ್ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಇದು ಕುರಿಗಾರ ರಕ್ಷಣೆಗಾಗಿ ಮಾಡಿರ್ತಕ್ಕಂಥ ಕಾಯ್ದೆ.